ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ರಾಜರುಗಳೆಲ್ಲ ಅವರವರ ಎನಿಮಿಗಳ ಮೇಲೆ ದಂಡಯಾತ್ರೆಗಳು ಮಾಡ್ತಾ ಇರೋರು. ನಾವು ಅದೇ ರೀತಿಯೇ ರೈತರು ಅಷ್ಟೇ ದಂಡಯಾತ್ರೆಗಳು ಮಾಡ್ತಾನೆ ಇರಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಒಂದ ಎರಡ ರೈತರಿಗೆ ಬರುವಂಥ ತೊಂದರೆಗಳು. ಒಂದು ಕಡೆ ಏನಪ್ಪ ಅಂತ ಹೇಳಿದ್ರೆ, ಹುಳ, ರಸ ಇರೋ ಕೀಟಗಳು, ಇದ್ರ ಮೇಲೆ ಒಂದೊಂದ್ಸಲಿ ದಂಡಯಾತ್ರೆ ಮಾಡಬೇಕು. ಅದಾದ ನಂತರ ಇದನ್ನ ರೋಗಗಳು ಮತ್ತೊಂದ್ರ ಮೇಲೆ ಒಂದ್ಸಲಿ ದಂಡಯಾತ್ರೆ ಮಾಡಬೇಕು. ಇನ್ನು ಮೈನಾಗಿ ಇದನ್ನೆಲ್ಲ ಹೊರತುಪಡಿಸಿ ಇನ್ನೊಂದು ದಂಡಯಾತ್ರೆ ಇದೆ. ಯಾವುದಪ್ಪ ಅಂತ ಹೇಳಿದ್ರೆ, ನೀವು ಗಮನಿಸ್ಬೋದು, ಇಲ್ಲಿ ಕಳೆ ಮೇಲೆ ದಂಡಯಾತ್ರೆ ಮಾಡ್ತಾ ಇರಬೇಕು. ಒಂದು ಸರ್ತಿ ಬೆಳೆ ಹಾಕಿದ್ರೆ ನೀವು ಆಲ್ಮೋಸ್ಟು ಒಂದು ಮೂರರಿಂದ ನಾಲ್ಕು ಸರ್ತಿ ಇದನ್ನ ತೆಗೆಸ್ತಾನೆ ಇರಬೇಕಾಗುತ್ತೆ. ಮೊದಲು ಹಿಂದಿನ ಕಾಲದಲ್ಲೆಲ್ಲ ರಾಜರು ಏನಪ್ಪ ಮಾಡೋರು ಅಂದ್ರೆ ನಿಮಗೆ ಗೊತ್ತಿರ್ತದೆ, ಅವ್ರವ್ರ ಎನಿಮಿಗಳ ಮೇಲೆ ಹೋಗಿ ದಂಡಯಾತ್ರೆ ಮಾಡೋರು. ಮಾಡಿದಾದ್ಮೇಲೆ ಅವ್ರ ಮಕ್ಳು ಗಿಕ್ಳು ಇದಂದ್ರೆ ಸಾಯ್ಸಾಕೋರು. ಅದೇ ರೀತಿನೇ ಕಳೆನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮಕ್ಳು ಅಂದ್ರೆ ಬೀಜ. ಯಾವಾಗ ಬೀಜ ಬರೋವರೆಗೂ ನಾವು ಕಳೆನ ಹಾಗೆ ತೋಟದಲ್ಲಿ ಬಿಟ್ಟಿಟ್ಕೊಂತೀರೋ ಅವಾಗೇನಾಗುತ್ತೆ, ಶತ್ರು ಅನ್ನೋದು ಉತ್ಪತ್ತಿ ಆಗ್ತಾನೆ ಇರ್ತಾರೆ. ಅದಕ್ಕೆ ಏನಪ್ಪ ಮಾಡ್ಬೇಕಂತ ಹೇಳಿದ್ರೆ, ಅವ್ರಿಗೆ ಮದುವೆ ಆಗದಿರೋಕ್ ಮೊದಲೇ, ಅದು ಮಕ್ಳಾಗಕ್ ಮೊದಲೇನೆ ಅದನ್ನ ಮುಗ್ಸಾಕ್ತಾ ಮುಗ್ಸಾಕ್ಬೇಕು. ಅವಾಗ ಏನಾಗುತ್ತೆ, ಶತ್ರು ಶೇಷ ಅನ್ನೋದು ಉಳಿಯೋದಿಲ್ಲ. ಅದೇ ರೀತಿಯಲ್ಲೇ ನಾವು ಕಳೆನ ನಿರ್ವಹಣೆ ಮಾಡ್ಕೊಳ್ಳೋದ್ರಲ್ಲಿ ತೋರಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಒಂದ್ಸರ್ತಿ ಏನಾದ್ರು ನಿಮ್ಗೆ ಬೀಜ ಏನಾದ್ರು ಉತ್ಪತ್ತಿ ಆಯ್ತು ಅಂತ ಹೇಳಿದ್ರೆ ಕಳೆನಲ್ಲಿ ಮತ್ತೆ ಅದೆಲ್ಲ ಉದುರುತ್ತೆ. ಉದುರಿದಾದ್ಮೇಲೆ ಏನಪ್ಪ ಆಗುತ್ತೆ ಗೊತ್ತೇ ಇರ್ತದೆ. ಈ ಬೆಳೆಲೆಲ್ಲ ಅಂದ್ರೆ ನೆಕ್ಸ್ಟ್ ಬೆಳೆದಲ್ಲಿ ಮೊಳಕೆ ಹೊಡ್ಕೊಂಡು ಬರ್ತದೆ. ಆದ ಕಾರಣ ಮೊಳಕೆ ಮೊಳಕೆಗಳು ಒಂದೊಂದು ಅಷ್ಟಷ್ಟು ಇರ್ಬೇಕಾದ್ರೆ ಬೀಜ ಬರೋಕ್ ಮೊದ್ಲೇನೆ ಕಳೆ ನಿರ್ವಹಣೆಯಲ್ಲಿ ಒಂದು ಗಮನ ಇರಲಿ ನಿಮ್ಗೆ. ಯಾಕಪ್ಪ ಹೇಳ್ತೀನಿ ಈ ಮಾತಂತ ಹೇಳಿದ್ರೆ, ಕಳೆ ಜಾಸ್ತಿ ಆದ್ರೆ ಏನ್ ಮಾಡ್ತೀರಿ, ಕಳೆ ಔಷಧಿ ಬಳಕೆ ಮಾಡ್ತೀರಿ. ಕಳೆ ಔಷಧಿ ಬಳಕೆ ಮಾಡ್ತಾ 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 ಏನಾಗುತ್ತೆ, ನೆಲ ಎಲ್ಲ ಪಾಯ್ಸನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮೂಲವಾಗಿ ಕಳೆ ಚಿಕ್ಕದಾಗಿರುವಾಗ, ಕಡಿಮೆ ಇರೋವಾಗ ಒಂದ್ ಸ್ವಲ್ಪ ಖರ್ಚಾಗ್ಬೋದು ಅಷ್ಟೇ, ಲೇಬರ್ನ ಇಟ್ಕೊಂಡು ಒಂದ್ ಸ್ವಲ್ಪ ತೆಗ್ಸ್ಕೊಬೋದು. ನೀವು ಗಮನಿಸೋದಾದ್ರೆ ಅಲ್ಲಿ ನೋಡಿ, ಬೆಳಗ್ಗೆಯಿಂದ ಒಂದಿಬ್ಬರು ಬಂದಿದ್ದಾರೆ. ನಾನು ಈಗ ಬೆಳಗ್ಗೆಯಿಂದ ನೋಡಿ ಇಲ್ಲೊಂದು ಎಂಟು ಲೈನು ಬೆಳಗ್ಗೆಯಿಂದ ಹೊರಿತಾ ಇದ್ದೀನಿ. ಇವತ್ತು ಮಳೆ ಬೀಳ್ತಾ ಇತ್ತು, ಮಳೆ ಬಿದ್ರೇನೂ ಪರವಾಗಿಲ್ಲ, ವಿಧಿ ಇಲ್ಲ, ಇನ್ನು ಹೊರಿಲೇಬೇಕು. ಹೊರದಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ತೇವಾಂಶ ಒಣಗೋಗುತ್ತೆ, ಮತ್ತೆ ಕಳೆ ಹೊರಿಯೋದಕ್ಕೆ ತೊಂದರೆ ಆಗ್ತದೆ. ಸೊ ಅದಕ್ಕೆ ತೇವಾಂಶದಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಮಳೆನಲ್ಲಿ ನೆನ್ಕೊಂಡೋಗಿ ಇನ್ಕೊಂಡು ಹೊರಿತಾನೆ ಇದ್ದೀರಿ. ಸೊ ಇದೊಂದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಇದೇ ರೀತಿನೇ ಮಾಡ್ಬೇಕನ್ನೋ ಅವಶ್ಯಕತೆ ಇರೋದಿಲ್ಲ. ಕೆಲವೊಬ್ರು ಏನ್ ಮಾಡ್ತಾರೆ, ಕಳೆನಾಶಕಗಳನ್ನ ಬಳಕೆ ಮಾಡ್ತಾ ಮಾಡ್ತಾರೆ. ಕಳೆನಾಶಕನ ಬಳಕೆ ಮಾಡೋದು ಸೂಕ್ತನೇ. ಯಾಕಂತ ಹೇಳಿದ್ರೆ ಲಾರ್ಜ್ ಸ್ಕೇಲ್ ದೊಡ್ಡದಾಗಿ ಮಾಡೋಂಥ ಫಾರ್ಮರ್ಸ್ಗೆಲ್ಲ ಏನಾಗುತ್ತೆ, ಕಳೆ ಅನ್ನೋದು ತೊಂದರೆ ಕೊಟ್ಟಾಗ ಏನು ಮಾಡ್ತಾರೆ ಅವರು, ಕಳೆನಾಶಕ ಯೂಸ್ ಮಾಡ್ತಾರೆ. ಕಳೆನಾಶಕ ಯೂಸ್ ಮಾಡೋ ಸ್ಟೇಜ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಅದರಲ್ಲೂ ಅಷ್ಟೇ ಸೇಮು ಈ ಥರ ಒಂದು ಚಿಕ್ಕ ಚಿಕ್ಕದಾಗಿ ಇರ್ಬೇಕಂದ್ರೇ ಕಳೆ ಕಳೆನಾಶಕನ ಬಳಕೆ ಮಾಡೋದು ಉತ್ತಮ. ಕಳೆನಾಶಕ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಕಳೆನಾಶಕ ಬಂದು ಒಂಥರ ಗನ್ ಥರ. ಗನ್ ಥರ ಅಂತ ಹೇಳಿದ್ರೆ ನಾವು ಅದನ್ನ ಮುಟ್ಕೊಳ್ಳೋದು ಬೇಕಾಗಿಲ್ಲ, ಶೂಟ್ ಮಾಡಿದ್ರೆ ಸಾಕು ಸತ್ತೋಗ್ತಾನೆ ಮನುಷ್ಯನು. ಅದೇ ರೀತಿಯಲ್ಲೇ ನಾವು ಒಂದು ಸ್ಪ್ರೇಯರ್ ಗನ್ ಇಟ್ಕೊಂಡು ನಾವು ಕಳೆನಾಶಕ ಸಿಂಪಡಣೆ ಮಾಡಿ ಇದನ್ನ ಹೋಗ್ಲಾಡ್ಸ್ಬೋದು, ಅಟ್ಯಾಕ್ ಮಾಡ್ಬೋದು. ಏನಂದ್ರೆ ಬೀಜ ಬರೋಕ್ ಮೊದಲು ಮಾಡ್ಕೋಬೇಕು. ಅದಾದ ನಂತರ ಇನ್ನೊಂದು ಏನಂತ ಹೇಳಿದ್ರೆ, ನಾರ್ಮಲ್ ಆಗಿ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ ವೆಪನ್ಸು, ಕತ್ತಿಗಳು, ಚೂರಿಗಳು, ಈ ಥರ ಈ ಖಡ್ಗಗಳನ್ನ ಇಟ್ಕೊಂಡು ಕುಚ್ತಾ ಹೋಗ್ತಾ ಇರೋದು. ಈ ಯಾವುದೋ ಮಗಧೀರ ಈ ಬಾಹುಬಲಿ ಪಿಕ್ಚರ್ಗಳಲ್ಲಿ ಹೆಂಗೆ ಬಕ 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 ಅಂತ ಏರಿಸ್ತಾ ಇರ್ತಾರೆ, ಆ ಥರ ಏರಿಸ್ತಾ ಇರಬೇಕು. ಇದನ್ನು ಕುಚ್ಚಿ ಕುಚ್ಚಿ ತೆಗಿಬೇಕು. ಸೊ ಇದೊಂದು ಮೆಥಡು. ಈ ಮೆಥಡಲ್ಲಿ ಬಂದು ಕಳೆ ಕಡಿಮೆ ಇರುವಾಗ ನಿಯಂತ್ರಣಕ್ಕೆ ತಗೊಂಬರ್ಬೋದು. ಜಾಸ್ತಿ ಯಥೇಚ್ಛ ಆಗಿರುವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಅದು ಹೇಳಿದ್ನಲ್ಲ, ಬೀಜ ಬರೋಕ್ಕೆ ಮೊದಲು ನೀವು ಕಳೆ ತೆಗೆಯೋದು ತೆಗೆಸೋದು ಉತ್ತಮ. ಯಾ ಬೀಜ ಬರೋಕ್ಕೆ ಮೊದಲು ನೀವು ಕಳೆನ ತೆಗೆಸೋದು ಮತ್ತು ಔಷಧಿ ಹೊಡೆಯೋದು ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಕ್ರಾಪ್ಗೆ ತೊಂದರೆ ಇರೋದಿಲ್ಲ, ಮತ್ತು ಬೀಜ ಹುಟ್ಟುತ್ತದೆ ಮೊಳೀತದೆ ಅನ್ನೋ ತೊಂದರೆ ಇರೋದಿಲ್ಲ. ನೀವು ಯಾವಾಗ ಬೀಜ ಬಲ್ತು ಒಂದು ಅಷ್ಟಷ್ಟು ಉದ್ದ ಆಗಿ ಬೀಜ ಅದರಲ್ಲೇ ಉದುರಿ ಆಮೇಲೆ ಕಳೆನಾಶಕ ಸಿಂಪಡಣೆ ಮಾಡಿದ್ರೇನೂ ವೇಸ್ಟೆ, ಮತ್ತು ಒರೆಸಿದ್ರೇನೂ ವೇಸ್ಟೆ. ಮತ್ತು ಇನ್ನೂ ಒಂದು ಏನಪ್ಪ ಅಂತ ಹೇಳಿದ್ರೆ, ಕಳೆಗಳನ್ನ ನಾವು ಒರೆಸಿದಾಗ ಈ ರೀತಿಯಲ್ಲಿ ಒಂದೊಂದು ಸಾಲಲ್ಲಿ ಎರಡೆರಡು ಸಾಲಿಗೆ ಒಂದೊಂದು ಒಂದೊಂದು ಕಡೆ ಈ ರೀತಿ ಕಳೆನ ಹಾಕ್ಕೊಂತೀರಿ. ಈ ಕಳೆನ ಒರೆಸ್ಬಿಟ್ಟು ಇಲ್ಲೇ ಬಿಡಬಾರ್ದು. ಸೊ ಇಲ್ಲೇ ಬಿಟ್ಟಾಗ ಏನಾಗುತ್ತೆ, ಕಳೆ ಕಳೆ ಅನ್ನೋದು ಏನಾಗುತ್ತೆ, ತೇವಾಂಶ ಆದರೆ ಮತ್ತೆ ಅಲ್ಲೇ ಒಂದು ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರ್ತದೆ. ಮತ್ತೆ ಇನ್ನೊಂದು ಏನಂದರೆ, ಇದು ಇಲ್ಲೇ ಒಣಗಿ ಇದು ಇದೇನಾಗುತ್ತೆ, ಇಲ್ಲೇ ಏನ ಏನಂತಾರೆ ಕೊಳತಾಗ ಏನಾಗುತ್ತೆ, ಇದರಲ್ಲಿರುವಂಥ ಫಂಗಸ್ ಬೆಳೆಯೋದು ಅದೆಲ್ಲ ಬಂದು ರೋಗ ಥರ ನಮ್ಮ ಗಿಡಗಳಿಗೆ ಹೋಗುತ್ತೆ. ಅವಾಗೇನಾಗುತ್ತೆ, ತೋಟ ಎಲ್ಲ ರೋಗಗಳೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಇನ್ನೊಂದು ರಸ ಹೀರೋ ಕೀಟಗಳು ಮೈನ್ ಬಂದು ಈ ಕಳೆನಲ್ಲಿ ಉತ್ಪತ್ತಿ ಆಗ್ತವೆ ಸ್ಟಾರ್ಟಿಂಗಲ್ಲಿ. ಅದಾದ ನಂತರ ಹಂಗೆ ಬೆಳೆಗೆ ಅಟ್ಯಾಕ್ ಅಟ್ಯಾಕ್ ಆಗುತ್ತೆ. ಅದೇ ರೀತಿನೇ ಬೆಳೆನ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತವೆ ಅವು. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮತ್ತೆ ಈ ಪೇಪರ್ ಬೆಡ್ ಮಾಡಿರ್ತೀರಿ. ಪೇಪರ್ ಬೆಡ್ ಮಾಡಿದರೆ ಇದರಲ್ಲಿ ಬಂದು ಕಳೆ ಬರೋದಿಲ್ಲ. ಸೊ ಪೇಪರ್ ಬೆಡ್ ಯೂಸ್ ಮಾಡ್ಕೊಳ್ಳೋದು ಉತ್ತಮನೇ. ಈ ರೀತಿ ಏನಪ್ಪ ಅಂತ ಹೇಳಿದ್ರೆ, ಸೆಂಟ್ರಲ್ ಮಾತ್ರ ಕಳೆ ಇರ್ತದೆ. ಪೇಪರ್ ಬೆಡ್ ಇಲ್ಲ ಅಂತ ಹೇಳಿದ್ರೆ ಗಿಡದ ಬುಡಗಳಲ್ಲಿ ಎಲ್ಲ ಕಡೆನೂ ಕಳೆ ಮೊಳೆಯುತ್ತದೆ. ನಾವು ಕೊಡೋ ಅಂಥ ಪೋಷಕಾಂಶಗಳು ಸಮಗ್ರವಾಗಿ ಗಿಡನ ಹೀರ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆ ಕಳೆಗಳು ಏನು ಮಾಡ್ತದೆ, ಆ ಕೊಡೋ ಪೋಷಕಾಂಶ ಎಲ್ಲ ಅದೆಳ್ಕೊಂಡು ತಾನು ಬೆಳೀತದೆ, ಗಿಡಕ್ಕೆ ಸೇರೋದನ್ನ ಕಡಿಮೆ ಮಾಡ್ತದೆ. ಸೊ ಇಷ್ಟೆಲ್ಲ ತೊಂದರೆಗಳು ಕಳೆಯಿಂದ ಇದೆ. ಇನ್ನೊಂದು ಇನ್ನೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ, ಕಳೆ ಒಂದು ಒಂದು ಕಡೆ ಗೊಬ್ಬರ ಥರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಹೇಳ್ತಾರೆ. ಬಟ್ ಗೊಬ್ಬರ ಥರ ಆಗುತ್ತಂತ ಕಳೆನ ನಾವು ಮಳಸಿಟ್ಕೊಂತ ಅಂತ ಹೇಳಿದ್ರೆ ನಾವು ಮುಂದಿನ ಕ ಮುಂದಿನ ದಿನಗಳಲ್ಲಿ ಬೆಳೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಆದ ಕಾರಣ ಕಳೆ ನಿಯಂತ್ರಣದಲ್ಲಿ ಒಂದು ಸ್ವಲ್ಪ ರೈತರು ಏನೋ ಜಾಗೃತೆ ವಹಿಸೋದು ತುಂಬ ಉತ್ತಮ ಅಂತ ನನ್ನ ಅನಿಸಿಕೆ. ಇನ್ನು ವೀಡಿಂಗ್ ಟೂಲುಗಳೆಲ್ಲ ಬಂದು ಯಾವ ರೀತಿ ಇರುತ್ತಪ್ಪ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು. ಇದನ್ನು ನಾವು ಉಳಿ ಅಂತ ಹೇಳ್ತೀರಿ. ನಾರ್ಮಲ್ಲಾಗಿ ಒಂದು ಕಂಬಿನ ಎತ್ಕೊಂಬಂದು ಕೊಲ್ಮಿನಲ್ಲಿ ಕೊಟ್ಟು ತಟ್ಸಿದ್ರೆ ನೋಡಿ ಇಷ್ಟು ಮಾತ್ರ ಬರುತ್ತೆ, ಈ ಥರ ಟೂಲ್ ಬರ್ತದೆ. ಇನ್ನೊಂದು ಹೊರವಾರಿ ಅಂತ ಹೇಳ್ತೀರಿ, ಕೈ ಹಿಂಗೆ ಇಡಿ ಹಾಕ್ಕೊಂಡು ಹಿಂಗೆ ಒರೆಯೋ ಅಂಥದ್ದು. ಸೊ ಕೆಲವೊಬ್ಬರು ಬಂದು ಚಿಕ್ಕದಾಗಿ ಕುಡ್ಗೋಲ್ ಟೈಪಲ್ಲಿ ಇಟ್ಕೊಂಡಿರ್ತಾರೆ. ಸೊ ಕೆಲವೊಂದು ಕಡೆ ಅದರಲ್ಲಿ ಕಳೆನ ತೆಗೆಯೋ ಕೆಲಸನ ಮಾಡ್ತಾರೆ. ಸೊ ಇವೆಲ್ಲ ಬಂದು ಏನೇ ಹೇಳಿದ್ನಲ್ಲ, ರಾಜರ ಕಾಲದಲ್ಲಿ ಖಡ್ಗಗಳ ರೀತಿ ನಾವು ಯುದ್ಧ ಮಾಡಬೇಕಷ್ಟೇ ಕಳೆ ಮೇಲೆ. ಅದನ್ನು ಬಿಟ್ಟು ಗನ್ ಸಿಸ್ಟಮ್ ಅಂತ ಹೇಳಿದ್ರೆ ನಾವು ನಾರ್ಮಲಾಗಿ ಕಳೆನಾಶಕ ಎತ್ಕೊಂಡು ಹೊಡಿತಾ ಹೋಗೋದಷ್ಟೇ. ಇನ್ನು ಲಾಸ್ಟ್ ಫೈನಲ್ ಸ್ಟೇಜ್ ಅಂತ ಹೇಳಿದ್ರೆ ಬಾಂಬ್ ಹಾಕೋದು ಅಂತ ಹೇಳ್ತಾರಲ್ಲ, ಬಾಂಬ್ ಹಾಕಿದ್ರೆ ವಿನಾಶ ಆಗೋಗ್ಬಿಡ್ತದೆ, ಎಲ್ಲ ಭೂಮಿನಾಗ ಮುಚ್ಚೋಗ್ಬಿಡ್ತದೆ. ಆ ಥರ ಮಾಡ್ಬೇಕಂತ ಹೇಳಿದ್ರೆ ಉಳುಮೆ ಮಾಡೋದು. ಸೊ ಇದಿಷ್ಟು ರೀತಿಯಲ್ಲಿ ನಾವು ಕಳೆನ ಒಂದು ನಿರ್ವಹಣೆ ಮಾಡೋವಂಥ ಪ್ರೊಸೀಜರ್ ಇರ್ತದೆ. ಸೊ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿಕೊಂಡ್ರೆ ಖಂಡಿತ ಕಳೆನ ಹತೋಟಿಯಲ್ಲಿ ಇಟ್ಕೊಂಡ್ರೆ ನೋಡಿ ಈ ರೀತಿಯಲ್ಲಿ ಇಟ್ಕೋಬೋದು. ಇವಾಗ ಕಳೆ ಹೊಡೆದಿ ಹೊಡೆದಿರೋ ಅಂಥ ಲ್ಯಾಂಡು ನೋಡಿದ್ರೆ ಎಷ್ಟು ನೀಟಾಗಿ ಯಾವ ರೀತಿ ಇದೆ ಅನ್ನೋ ಗಮನಿಸ್ಬೋದು. ಕಳೆ ಹೊರಿದಿರ ಇರೋದನ್ನ ಗಮನಿಸಿ ಒಂದ್ಸಲಿ ಯಾವ ರೀತಿ ಇದೆ ಗಮನಿಸ್ರಿ. ಈ ಲೈನ್ಗೂ ಈ ಲೈನ್ಗೂ ವ್ಯತ್ಯಾಸ ನೋಡ್ರಿ ಯಾವ ರೀತಿ ಇದೆ ಅಲ್ಲ. ಸೊ ಇಷ್ಟೆಲ್ಲ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಆ ಲೈನ್ ಹೊಡೆದಿರೋ ಅಂಥದ್ದು, ಹೊರಿದಿರೋ ಇರೋಂಥದ್ದು ಈ ರೀತಿ ಇರ್ತದೆ. ದಯವಿಟ್ಟು ಅದಕ್ಕೆ ರೈತರಿಗೆಲ್ಲ ಒಂದು ನನ್ನ ಕಡೆಯಿಂದ ಮನವಿ ಏನಂದರೆ, ಕಳೆಯಲ್ಲಿ ಹೂವು ಬರೋದಕ್ಕಿಂತ ಮೊದಲು ಏನಾಯಿತೋ ಕಳೆನ ತೆಗೆಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ. ಆದ್ದರಿಂದ ನಮಗೆ ತುಂಬಾ ಉಪಯೋಗ ಇರುತ್ತೆ. ನೆಕ್ಸ್ಟ್ ಬೆಳೆಗಳಲ್ಲಿ ಕಳೆ ಇರೋದಿಲ್ಲ. ನಾರ್ಮಲಾಗಿ ಈ ಟೂಲ್ನ ಉಪ ಉಪಯೋಗಿಸ್ಕೊಂಡು ನಾವು ಕಳೆ ಹೊರೆಯೋದು ಯಾವ ರೀತಿ ಅಂತ ನಿಮಗೆ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಇದೆ. ನಾರ್ಮಲಾಗಿ ಇರಲಿ, ನೋಡ್ದಿರೋ ಇರೋರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇದು. ಇವಾಗ ಏನಪ್ಪ ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಅಂತ ಕೆಲಸ ಏನೂ ಇರಲಿಲ್ಲ, ಗಮನಿಸ್ಬೋದು. ಫ್ರೀ ಆಗಿದ್ದರೆ ಇದ್ದವಾಗ ಏನು ಮಾಡಬೇಕು ನೋಡಿ, ಇವಾಗ ಬೆಳಗ್ಗೆಯಿಂದ ಇಷ್ಟೊತ್ತಿಗೆಲ್ಲ ಅಲ್ಲಿಗೂ ಮಳೆ ಬಿದ್ದು ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಇದ್ದು ಹೊಡೆದಿರೋ ಅಂಥದ್ದು ಎಂಟು ಲೈನ್ ಎಂಟು ಲೈನ್ ಮುಗಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಮಾಡಿದ್ರೆ ಇನ್ನೊಂದು ಎಂಟು ಲೈನ್ ಮುಗಿದ್ರೆ ಒಂದು ಪೀಸೇ ಆಗೋಗುತ್ತೆ. ಫ್ರೀ ಆಗಿರೋ ಟೈಮಲ್ಲಿ ಮನೆಯಲ್ಲಿರೋ ಮಂದಿ ಈ ಥರ ಕ್ಲೀನ್ ಮಾಡ್ಕೊಬೋದು. ಇಲ್ಲ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಬೇಕಾದರೆ ಲೇಬರ್ನ ಇಟ್ಕೊಂಡು ಮಾಡಿಸ್ಕೊಬೋದು. ಸೊ ಇದು ನನ್ನ ಕಡೆಯಿಂದ ಒಂದು ಸಜೆಷನ್ ಅಂದ್ಕೊಳ್ಳಿ. ಹೋಪ್ ಈ ಮಾ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸುಮ್ಮನೆ ನೀವು ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡಿದಿರ ವಿಡಿಯೋಸ್ ಮಾತ್ರ ನೋಡ್ತಾ ಇದ್ರೆ ನಮಗೆ ಏನಾದ್ರು ಉತ್ತೇಜನ ಅನ್ನೋದು ಸಿಗೋದಿಲ್ಲ. ಮತ್ತು ಆದಷ್ಟು ಲೈಕ್ ಮಾಡಿರಿ. ಲೈಕ್ ಬಟನ್ ಇರ್ತದಲ್ಲ ಈ ಥರ ಸಿಂಬಲ್, ಅದನ್ನೊಂದ್ಸಲಿ ಒತ್ತಿದ್ರೆ ನಮಗೆ you YouTube ಕಡೆಯಿಂದ ರೆಕಮೆಂಡೇಶನ್ಸ್ ಬರುತ್ತೆ, ವ್ಯೂಸು ಚೆನ್ನಾಗಿ ಬರ್ತದೆ. ಅದ್ರ ಜೊತೆಗೆ ನಿಮ್ಗೆ ಯಾರಾದರೂ ಗೊತ್ತಿರೋಂಥ ರೈತ ಮಿತ್ರರಿಗೆ, ನಮ್ಮ ಗು ರೈತ ಮಿತ್ರರಿರೋಂಥ ಗ್ರೂಪ್ಸ್ಗಳಿಗೆ ಇಂಥ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಒಂದು ಅವೇರ್ನೆಸ್ಸು ಕ್ರಿಯೇಟ್ ಆಗುತ್ತೆ. ಸೊ ರೈತರ ಮಕ್ಕಳು ಬೆಳೀತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.